ಆರಂಭಿಕ ಜೀವನ. ಸುದೀಪ್ ಅವರು 1973 ಸೆಪ್ಟೆಂಬರ್ 2 ರಂದು ಶಿವಮೊಗ್ಗದಲ್ಲಿ ಹುಟ್ಟಿದರು. ತಂದೆ ಸಂಜೀವ್ ಮಂಜಪ್ಪ ಮತ್ತು ತಾಯಿ ಸರೋಜಮ್ಮನವರು. ಇವರ ವಿದ್ಯಾಭ್ಯಾಸ ಬೆಂಗಳೂರು ದಯಾನಂದ ಸಾಗರ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕೈಗಾರಿಕಾ ಮತ್ತು ಉತ್ಪಾದನಾ ಇಂಜಿನಿಯರಿಂಗ್ ಪದವಿ ಪಡೆದಿದ್ದಾರೆ. ಸಿನಿ ಕರಿಯರ್ನಲ್ಲಿ ಇವರ ಮೊದಲ ಚಿತ್ರ 1997 ರಲ್ಲಿ ತೆರೆಕಂಡ ತಾಯವ್ವ ಚಿತ್ರದ ಮೂಲಕ ಸಿನಿ ಕರಿಯರ್ ಆರಂಭಿಸಿದರು. ನಂತರ 2001 ರಲ್ಲಿ ತೆರೆಕಂಡ ಹುಚ್ಚ ಚಿತ್ರದ ಬಳಿಕ ಕಿಚ್ಚ ಎಂಬ ಖ್ಯಾತಿಗೆ ಬಂದರು. ಇವರ ಪ್ರಮುಖ ಚಿತ್ರಗಳು ಸ್ಪರ್ಶ, ನಂದಿ, ಕಿಚ್ಚ, ಸ್ವಾತಿ ಮುತ್ತು, ಮೈ ಆಟೋಗ್ರಾಫ್, ಮುಸಂಜೆ ಮಾತು, ಕೆಂಪೇಗೌಡ, ತೆಲುಗಿನ ಈಗ ಹಾಗೂ ಹಿಂದಿಯಲ್ಲಿ ದಬಾಂಗ್ 3 ಚಿತ್ರಗಳಲ್ಲಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇವರು ಯಶಸ್ವಿ ನಿರ್ದೇಶಕ ಕೂಡ ಆಗಿದ್ದು, ಮೈ ಆಟೋಗ್ರಾಫ್, ನಂಬರ್ 73 ಶಾಂತಿ ನಿವಾಸ, ವೀರ ಮದಕರಿ, ಜಸ್ಟ್ ಮಾತ್ ಮಾತಲ್ಲಿ, ಕೆಂಪೇಗೌಡ, ಮಾಣಿಕ್ಯ, ಇನ್ನೂ ಮುಂತಾದ ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಹಲವು ಪ್ರಶಸ್ತಿಗಳು ಅಲ್ಲದೆ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಗೌರವಗಳನ್ನು ಪಡೆದಿದ್ದಾರೆ.